ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. G K V K ಕೃಷಿ ಮೇಳದಲ್ಲಿ ನಮ್ಮ hallikar ಹೋರಿಗಳನ್ನ ಈಗಾಗಲೇ ನೋಡಿದ್ದೀರಾ. ಸೊ ಈಗ ನೋಡ್ತಾ ಇದ್ದೀರಾ, ನಮ್ಮ ಕರ್ನಾಟಕದಲ್ಲೇ ಒಂದು ಬ್ರ್ಯಾಂಡನ್ನು ಸೆಟ್ ಮಾಡಿ ಸಿಕ್ಕಾಪಟ್ಟೆ viral ಆದಂತಹ ಒಂದು ಹೋರಿಗಳು, ಅತಿ ಹೆಚ್ಚು ಬೆಲೆ ಹದಿನೈದು ಲಕ್ಷಕ್ಕೆ ಮಾರಾಟವಾಗಿ ಲಾಸ್ಟ್ ಇಯರ್ ಸಿಕ್ಕಾಪಟ್ಟೆ viral ಆಗಿದ್ದಂತಹ ಒಂದು ಹೋರಿಗಳಿದು, ಕರ್ನಾಟಕದ Top ಹೋರಿಗಳು. ಈಗ ಕೃಷಿ ಜಿ ಕೆ ವಿ ಕೆನಲ್ಲಿ ನಡೀತಾ ಇರುವಂತಹ ಕೃಷಿ ಮೇಳಕ್ಕೂ ಬಂದು ಸಾಕಷ್ಟು ಜನರನ್ನ ಆಕರ್ಷಿಸ್ತಾ ಇದೆ. ತುಂಬಾ ಜನ ಬಂದು ಹೋರಿಗಳನ್ನ ನೋಡೋದಲ್ಲದೆ ಫೋಟೋಸ್ಗಳನ್ನ ತಗೊಳ್ಳೋದು, ಹೋರಿಗಳನ್ನ ಮುದ್ದಾಡೋದು ತುಂಬಾ ಇಷ್ಟಪಟ್ಟು ಜನ ಬರ್ತಾ ಇದ್ದಾರೆ. ಸೊ ಬನ್ನಿ, ಸರ್ ಕೂಡ ಇಲ್ಲೇ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಮಾ.
ಸೊ ಮೊದಲನೇ ಬಾರಿಗೆ ಜಿ ಕೆ ವಿ ಕೆ ಕೃಷಿ ಮೇಳಕ್ಕೆ ಬಂದಿದ್ದೀರಾ. ಸೊ ಅದ್ರಲ್ಲೂ ನಮ್ಮ ಕರ್ನಾಟಕದ Top ಹೋರಿಗಳು.
ಹೌದು,
ಸೊ ಈಗ ಮತ್ತೆ ನಿಮ್ಮ ಹತ್ರನೇ ಬಂದಿದೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಬಂದಿದೆ.
ಮೊದ್ಲಿಗೆ ಕೃಷಿ ಮೇಳ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ಚೆನ್ನಾಗಿ ನಡೀತಾ ಇದೆ, ತುಂಬಾ ಖುಷಿ ಆಗ್ತದೆ.
ಹ್ಮ್ ಹ್ಮ್
ತುಂಬಾ ಜನ ರೈತರು ರೈತರಾಗಿ ಈಗ ಬಿಸ್ನೆಸ್ ಹೋಗಿರೋಂಥವ್ರು, ಬೆಂಗಳೂರಿನ ಜನ, ಅಲ್ಲಿ ಜನ ಬಂದು ತುಂಬಾ ಖುಷಿ ಪಡ್ತಾ ಇದ್ದಾರೆ.
ಹ್ಮ್
ನಿಜಕ್ಕೂ ಆ ಕೃಷಿ ಮಂತ್ರಿಗಳಾದಂಥ ಚಲುವ ಚಲುವರಾಯಸ್ವಾಮಿ ಅವರು ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಹ್ಮ್
ಆ ಇನ್ನೂ ಬರೋ ವರ್ಷ ಇನ್ನೂ ಚೆನ್ನಾಗಿ ವ್ಯವಸ್ಥೆ ಮಾಡ್ಕೊಡ್ಬೇಕಣ್ಣ ಅಂತ ಮೊನ್ನೆ ರಿಕ್ವೆಸ್ಟ್ ಮಾಡಿದೆ ನಾನು.
ಹಾ ಹಾ
ಆಯ್ತು ಅಂತ ಒಪ್ಕೊಂಡಿದ್ದಾರೆ. ನೆಕ್ಸ್ಟ್ ಒಂದೊಂದು ಸ್ಟಾಲ್ಗೂ ಒಂದೊಂದು ನಲ್ಲಿ ನೀರಿನ ವ್ಯವಸ್ಥೆ ಮಾಡ್ಕೊಡ್ಬೇಕು, ನಮಗೂ ಬೇರೆಯವ್ರ ಥರ ಸ್ಟೇಜ್ ಮಾಡ್ಕೊಡ್ಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ.
ಓಕೆ ಹಾ ಹ್ಮ್
ಆಯ್ತು ಮಾಡ್ಕೊಡ್ತೀನಿ ಒಪ್ಕೊಂಡಿದ್ದಾರೆ. ಅವ್ರಿಗೂ ಈ ಕೃಷಿ ಮೇಳದ ಪರವಾಗಿ ಧನ್ಯವಾದಗಳು ಹೇಳ್ತೀವಿ.
ಹ್ಮ್
ಮತ್ತೆ ಈ ಎತ್ತ ಬಗ್ಗೆ
ಮತ್ತೆ ಈಗ ರೈತರಿಗೆ ಅಂದ್ರೆ ಈಗ ಬೇರೆ ಎಲ್ಲಾ ಸ್ಟಾಲ್ಗಳಿಗೂ ಕೂಡ ಇಂತಿಷ್ಟು ಅಂತ ಒಂದ್ ದಿನಕ್ಕೆ ಚಾರ್ಜ್ ಮಾಡ್ತಾರೆ. ಬಟ್ ನಮ್ಮ ದೇಶೀಯ ತಳಿಗಳೇನಿದೆ ಎಲ್ಲಾ ಒಂದು ಅನಿಮಲ್ಸ್ಗೂ ಕೂಡ ಫ್ರೀ ಆಗಿ ಸ್ಟಾಲ್ ಕೊಟ್ಟಿದ್ದಾರೆ.
ಹೌದು ಹೌದು, ನಮಗೆ ಯಾವುದೇ ರೀತಿ ಚಾರ್ಜ್ ಮಾಡಲಿಲ್ಲ, ಬೇರೆಯವರೆಲ್ರಿಗೂ ಚಾರ್ಜ್ ಮಾಡಿದ್ದಾರೆ.
ಸೊ ಖುಷಿ ಅಂತ ಚಾರ್ಜಸ್ ಇಲ್ಲ. ಹೌದು ಹ್ಮ್ ಹೌದು
ನಮಗೆ ರೈತರು ಅಂತ ನಮಗೇನು ಒಂದು ರೂಪಾಯಿ ಚಾರ್ಜ್ ಮಾಡಲಿಲ್ಲ, ಫ್ರೀಯಾಗಿ ಸ್ಟಾಲ್ ಕೊಟ್ಟಿದ್ದಾರೆ.
ಸ್ಟಾಲ್ ಕೊಟ್ಟಿದ್ದಾರೆ. ಸೊ ಖುಷಿ ಇದೆ ಅದ್ರ ಬಗ್ಗೆ, ಖುಷಿ ಇದೆ ಅದು.
ಖುಷಿ ಇದೆ, ಖುಷಿ ಇದೆ. ಎತ್ತ ಬಗ್ಗೆ ಎತ್
ಮತ್ತೆ ಹೋರಿಗಳ ಬಗ್ಗೆ ಏನ್ ಹೇಳ್ತೀರಾ ಸರ್? ಈಗಾಗ್ಲೇ ಹೋರಿಗಳು ಸಿಕ್ಕಾಪಟ್ಟೆ viral ಆಗಿತ್ತು. ಸೊ ಈಗ ಆಲ್ರೆಡಿ ಬೇರೆ ಕಡೆ ಹೋಗಿತ್ತು, ಈಗ ಮತ್ತೆ ನಿಮ್ಮ ಹತ್ರನೇ ಬಂದಿದೆ. ಏನ್ ಹೇಳ್ತೀರಾ ಸರ್ ಹೋರಿಗಳ ಬಗ್ಗೆ?
ತುಂಬಾ ಖುಷಿ ಆಗ್ತದೆ. ಹೋದ ವರ್ಷ ನೀವೇ ನಿಮ್ಮ ಚಾನಲ್ ಅಲ್ಲಿ ಇದನ್ನ ನಾವು ಪಾಪಣ್ಣ ಸ್ವಾಮಿಗಳು ಚಿಕ್ಕಣ್ಣಟ್ಟಿಯಲ್ಲಿ ಹದಿನೈದು ಲಕ್ಷಕ್ಕೆ ಎತ್ತು ತಗೊಂಡ್ವಿ.
ಹಾ ಹೌದು ಹೌದು
ನೀವು ಬಂದಿದ್ರೆ ಅವತ್ತು ಸಿಕ್ಕಾಪಟ್ಟೆ viral ಆಗಿತ್ತು.
ಹೌದು ಹ್ಮ್
ಮತ್ತೆ ನಾವು ನಾವು ಸಾಕಿ ಸಪ್ಲಮ್ಮ ಜಾತ್ರೆಯಲ್ಲಿ ಮೆರವಣಿಗೆ ಮಾಡಿ ಕಣ್ಮಿಣಿಕಿ ನಾಗೇಶ್ ಅನ್ನೋರು ಕೊಟ್ವಿ.
ಹ್ಮ್
ಮತ್ತೆ ಎರಡು ಮೂರು ರಾಜ್ಯ ಓಡಾಡಿದೆ ನಾನು.
ಹಾ
ನನ್ಗೆ ದೊಡ್ಡ ಎತ್ತು ಕಟ್ಟಿ ಅಭ್ಯಾಸ, ನನಗೆ ದೊಡ್ಡ ಎತ್ತು ಸಿಗ್ಲಿಲ್ಲ.
ಹೌದು ಹಾ
ಮತ್ತೆ ನಮ್ಮ ತಂದೆಯವರು ಸುಬ್ಬಣ್ಣ ಅಂತ, ಅವರು ತೊಂಬತ್ತು ವರ್ಷ ಈಗ, ಅವ್ರು ನನ್ಗೆ ದೊಡ್ಡ ಎತ್ತು ಬೇಕು ಅಂತಂದ್ರು.
ಹೌದು ಹ್ಮ್ ಹ್ಮ್ ಹ್ಮ್
ಸರಿ, ಇದೇ ಎತ್ತನ್ನ ಹೋಗಿ ನಾಗೇಶ್ ಅಣ್ಣವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಮತ್ತೆ ಇದೇ ಎತ್ತನ್ನ ತಗೊಂಬಂದೆ.
ಹಾ ಮತ್ತೆ ಜೊತೆ ತಗೊಂಬಂದಿದ್ದೀರಾ. ಹೆಂಗ ಅನಿಸ್ತಾ ಇದೆ? ಖುಷಿ ಇದೆಯಾ?
ತುಂಬಾ ಖುಷಿ ಇದೆ.
ಹೋಗಿದ್ದಂತ ಆಯ್ತು, ಮತ್ತೆ ನಿಮ್ಮನೆಗೆ ಈಗ ಮತ್ತೆ ಬಂದಿರೋದೇ ಖುಷಿ ಇದೆ.
ಮತ್ತೆ ಬಂದಿದೆ. ಮತ್ತೆ ಎಲ್ಲರೂ ಬಂದು ರಾಜ್ಯದಲ್ಲಿ ಎಲ್ಲ ನಿಮ್ಮ ಯೂಟ್ಯೂಬ್ ಚಾನಲ್ ಅವರು ಬಂದು ಈ ದೊಡ್ಡ ಇಷ್ಟು ದೊಡ್ಡ ಸೈಜು ಎತ್ತು ಯಾವುದು ಇಲ್ಲ ಅಂತೇಳಿ ಎಲ್ಲರೂ ತುಂಬಾ ಚೆನ್ನಾಗಿ viral ಮಾಡ್ತಾ ಇದ್ದಾರೆ.
ಹಾ ಹೌದು ಹಾ ಹೌದೌದು
ನಮಗೆ ನೀವು ಪ್ರಥಮ, ನಾವು hallikar ಇದರಿಂದ ನೀವು ಮೂರ್ನಾಲ್ಕು ವರ್ಷದಿಂದ ಒಳ್ಳೆ ಚೆನ್ನಾಗಿ ನಮ್ಮ ರೈತರನ್ನ ನಮ್ಮನ್ನ ತುಂಬಾ ಚೆನ್ನಾಗಿ ಯೂಟ್ಯೂಬಲ್ಲಿ ಪ್ರಚಾರ ಮಾಡಿದ್ರೆ.
ಹಾ ಹಾ
ನೀವು ಹೋದ ಹೋದ ವರ್ಷ ಮೂವತ್ತು ಲಕ್ಷ ಜನ ನೋಡಿದ್ರು ನಿಮ್ಮ ಯೂಟ್ಯೂಬ್ ಚಾನಲ್ನ, ಸಪ್ಲಂ ಜಾತ್ರೆ ಅದು ಇದನ್ನ.
ಹೌದೌದು ಹೌದೌದೌದು ವಿಡಿಯೋನ. ಹೌದು ಹೌದು.
ತುಂಬಾ ಖುಷಿ ಆಯ್ತು ನಮ್ಗೆ.
ಹ್ಮ್ ಮತ್ತೆ ಸರ್ ಈಗ
ನಾ ನಾವ್ ಹೇಳೋದ್ರಿಂದ hallikar ನೋಡಿ, ನಮ್ಮ ತಂದೆಯವ್ರು ತೊಂಬತ್ತು ವರ್ಷ, ಅವ್ರಿಗೆ ಒಂದು ದಿನಾನು ಈ ದನ ಇಲ್ಲ ಅಂದ್ರೆ ಒಂದ್ ದಿನ ಊಟ ಮಾಡಲ್ಲ ಅವರು.
ಹ್ಮ್ ಹೌದು. ಹ್ಮ್ ಹಾ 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 ಹಾ
ನಿಮ್ಗೆ ವಯಸ್ಸಾಗಿದೆ ಬೇಡ ಅಂತೇಳಿ ನಾನು ಹೇಳಿದ್ರೆ, ಇಲ್ಲ ನನಗೆ ಆಗಲ್ಲ, ನನಗೆ ದನ ಇದ್ರೇನೆ ನನಗೆ ಹುಮ್ಮಸ್ಸು ಅಂತ ಹೇಳ್ತಾರೆ.
ಹಾ ಹಾ ಹಾ
ನಮ್ಮ ತಾತ ನೂರತ್ತು ವರ್ಷ ಬದುಕಿದ್ರು, ಅವರೂ ಇದೇ ನಾಟಿ ದನ ಸಾಕ್ತಾ ಇದ್ರು.
ಹಾ
ನಾನು ಅದನ್ನೇ ಮುಂದುವರಿಸ್ತಾ ಇದ್ದೀನಿ. ನಮ್ಮ ಮಕ್ಕಳು ಮೊಮ್ಮಕ್ಕಳು ಮುಂದುವರಿಸ್ಬೇಕು ಅಂತ ನಾನು ಅವ್ರಿಗೆ ಇದು ಮಾಡಿದ್ದೀನಿ. ಅವರು ಈಗಾಗಲೇ ಅವರೂ ಒಳ್ಳೆ ಒಲವು ತೋರಿಸ್ತಾ ಇದ್ದಾರೆ ನಮ್ಮ ಮಕ್ಕಳು.
ಸೊ ನಿಮ್ ಮಗಂಗೂ ಕೂಡ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದೆ. ಲಾಸ್ಟ್ ಇಯರ್ ಜಾತ್ರೆನಲ್ಲಿ ನೋಡಿದ್ವಿ, ಎಲ್ಲ ಮುತುವರ್ಜಿಯಿಂದ ವಹಿಸ್ಕೊಂಡ್ ಮಾಡ್ತಾ ಇದ್ರು.
ಹೌದು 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 ಅವ್ರಿಗೂ ಹೌದು ಅವ್ರಿಗೂ ಇಂಟ್ರೆಸ್ಟ್ ಇದೆ. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ, ನಮ್ಮ ಮನೆಯಲ್ಲಿ ಮೂವತ್ತು ತರ ತಳಿ ಇಟ್ಟಿದೀವಿ ನೋಡಿ.
ಇಂಟ್ರೆಸ್ಟ್ ಇದೆ. ಹಾ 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 ಹಾ
ಪಕ್ಕದ ಇದು hallikar, ಪಕ್ಕದಲ್ಲಿ ಪುಂಗ್ನೂರ್ ಗಿಡ್ಡ ಇದೆ, ನಮ್ಮ ಮನೆಯಲ್ಲಿ ಮಲೆನಾಡು ಗಿಡ್ಡ ಇದೆ, ಗಿರ್ ಇದೆ, ಒಟ್ಟು ಮೂವತ್ತು ತರ ತಳಿಗಳಿದಾವೆ.
ಹೌದೌದೌದು. ಹ್ಮ್ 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 ಹ್ಮ್
ನಾವು ಅವೆಲ್ಲನೂ ಪೋಷಣೆ ಮಾಡಿ ನಮ್ಮ ತಂದೆಯವರು ಅವರೆಲ್ಲ ಮುತುವರ್ಜಿಯಾಗಿ ನಮ್ಮ ಹುಡುಗರನ್ನ ಇಟ್ಕೊಂಡು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ.
ಹ್ಮ್ ಹ್ಮ್
ತುಂಬಾ ಖುಷಿ ಇದೆ.
ಹ್ಮ್
ನಾನು ಹೇಳೋದು ನಿಮ್ಮ ಯೂಟ್ಯೂಬ್ ಮುಖಾಂತರ ಎಲ್ಲರೂ ರೈತರು ರೈತರು ಕನಿಷ್ಠ ಪಕ್ಷ ಒಂದು ನಾಟಿ ಹಸು ಒಂದು ಮನೆ ಕಟ್ಕೊಳ್ರಿ.
ಹ್ಮ್ ಹ್ಮ್ ಹ್ಮ್
ಆ ನಾಟಿ ಹಸುವಲ್ಲಿ ಒಳ್ಳೆ ವಿಶೇಷವಾದ ಗುಣಗಳಿದಾವೆ. ಹಾಲು, ಗಂಜಲ, ಮೊಸರು, ತುಪ್ಪ ಎಲ್ಲ ಮಕ್ಕಳಿಗೆಲ್ಲ ಕೊಟ್ರೆ ಈ ಹಾಸ್ಪಿಟ್ಲು ಡಾಕ್ಟ್ರು ಬೇಕಾಗಿಲ್ಲ.
ಹ್ಮ್ ಹ್ಮ್ ಓಕೆ ಹಾ
ಒಂದು ಎಲ್ಲರೂ ಒಂದು ಹಸು ಅನುಕೂಲ ಇರೋರು ಒಂದು ಹಸು ಮನೆಯಲ್ಲಿ ಕಟ್ಕೊಳ್ರಿ.
ಹ್ಮ್
ಇನ್ನ ಚೆನ್ನಾಗಿ ಇಷ್ಟ ಇದ್ರೆ ಒಂದ್ ಜೊತೆ ಎತ್ತು ಕಟ್ಕೊಳ್ರಿ.
ಹ್ಮ್
ಕಟ್ಕೊಂಡು ಆ ಆ ನೈಸರ್ಗಿಕವಾದಂಥ ಹಾಲು, ತುಪ್ಪ, ಮೊಸರು ಬಳಸೋದ್ರಿಂದ ಮಕ್ಕಳಿಗೆ ಬ್ರೈನ್ ಚೆನ್ನಾಗಿ ಬೆಳೀತದೆ, ಒಳ್ಳೆ ವಿದ್ಯಾವಂತರಾಗ್ತಾರೆ, ಚೆನ್ನಾಗಿ ಆಗ್ಬೋದು.
ಹ್ಮ್
ಎಲ್ಲರಿಗೂ ಹೇಳೋದು ನಾನು, ಒಂದು ಜೊತೆ ಎತ್ತು ಕಟ್ರಿ, ಅಲ್ಲ ಅಟ್ಲೀಸ್ಟ್ ಆಗ್ಲಿಲ್ಲ ಅಂದ್ರೆ ಒಂದು ನಾಟಿ ಹಸು ಆದ್ರೂ ಮನೆಯಲ್ಲಿ ಕಟ್ಕೊಳ್ರಿ ಅಂತ ಹೇಳ್ತೀನಿ.
ಹೌದು, ಖಂಡಿತವಾಗ್ಲು ಒಂದು ನಾಟಿ ಹಸು ಮನೇಲಿದ್ರೆ ಖಂಡಿತವಾಗ್ಲು ಡಾಕ್ಟರ್ ಹತ್ರ ಹೋಗುವಂತಹ ಒಂದು ಪ್ರಮೇಯನೇ ಬರೋದಿಲ್ಲ. ಸೊ ಹಾಗಾಗಿ ಮನೆ ಹತ್ರ ಯಾವ್ದಾದ್ರು ಒಂದು ನಾಟಿ ಹಸುನ ಇಲ್ಲ ಓರಿಯನ್ನ ಕಟ್ಟಿ ಅಂತ ಸರ್ ಹೇಳ್ತಾ ಇದ್ದಾರೆ. ಆ ಸರ್, ಈಗ ಘಾಟಿ ಜಾತ್ರೆ ಮಾಡ್ತಿದ್ರಾ ಇಲ್ಲ ಸಪ್ಲಮ್ಮ ಒಂದೇನಾ?
ಸಪ್ಲಮ್ಮ ಒಂದೇ ನಾವು
ಸಪ್ಲಮ್ಮ ಒಂದೇ. ಓಕೆ, ಈಗ ಸಪ್ಲಮ್ಮ ಜಾತ್ರೆನಲ್ಲಿ ಯಾರಾದ್ರೂ ಓರಿಗಳನ್ನ ಕೇಳಿದ್ರೆ ಕೊಡ್ತೀರಾ ಇಲ್ಲ ಉಳ್ಸ್ಕೋತೀರಾ?
ಕೊಡ್ತೀವಿ. ಕೊಡ್ತೀವಿ. ಸುಮ್ ತುಂಬಾ ಜನ ಈ ಕೃಷಿ ಮೇಳದಲ್ಲೇ ತುಂಬಾ ಜನ ಕೇಳ್ತಾ ಇದ್ದಾರೆ.
ಕೇಳ್ತಾ ಇದಾರೆ. ಹಾ
ಬಟ್ ನಾವು ಸಪ್ಲಮ್ಮ ಜಾತ್ರೆ ಮೆರವಣಿಗೆ ಮಾಡಿ ಆಮೇಲೆ ಕೊಡ್ತೀವಿ, ಇವಾಗ ಕೊಡಲ್ಲ ಅಂತ ಹೇಳ್ತಾ ಇದೀವಿ.
ಓಕೆ, ಸೊ ಈಗ ಸಪ್ಲಮ್ಮ ಜಾತ್ರೆ ಆದ್ಮೇಲೆ ನೋಡೋಣ ಈ ಒಂದು ಹೋರಿಗಳು ಯಾರು ತಗೊಳ್ತಾರೆ, ನೆಕ್ಸ್ಟ್ ಎಲ್ಲಿಗೆ ಹೋಗುತ್ತೆ, ಇಲ್ಲ ಇಲ್ಲೇ ಉಳ್ಕೊಳ್ಳುತ್ತಾ ಅನ್ನುವಂತಹ ಒಂದು ಕುತೂಹಲ ಎಲ್ರಿಗೂ ಕೂಡ ಇದೆ. ಆ ರಾಜ್ಯದಲ್ಲಿ ಎಲ್ಲೆಡೆ ಸಿಕ್ಕಾಪಟ್ಟೆ viral ಆಗಿ ಸಿಕ್ಕಾಪಟ್ಟೆ ಹೆಸರು ಮಾಡಿದಂತಹ ಒಂದು ಹೋರಿಗಳು. ಅದು ಅಲ್ಲದೆ ದರ್ಶನ್ ಫಾರ್ಮ್ ಹೌಸ್, ಅದು ಅಲ್ಲದೆ ದರ್ಶನ್ ಸರ್ ಅವರ ಒಂದು ಫಾರ್ಮ್ ಹೌಸ್ಗೂ ಕೂಡ ಹೋಗಿ ಬಂದಂತಹ ಒಂದು ಹೋರಿಗಳು.
ಅದೊಂದ್ ಎರಡು ಮಾತು ಹೇಳ್ಬಿಡ್ತೀನಿ ಅವ್ರ ಮತ್ತೆ.
ಹೇಳಿ ಸರ್.
ಇದು ಮೂಲತಃ ಬೇರೆ ಬೇರೆ ನಮ್ಮ ರೈತರೇ ಇದನ್ನ ಕೂಟ ಮಾಡಿದ್ರು.
ಹೌದು. ಹ್ಮ್
ರಾಹುಲ್ ಗೌಡ್ರು ಅಂತ ಒಬ್ಬ ಡಾಕ್ಟ್ರು, ಅವರು ರಾಜ್ಯದಲ್ಲಿ ನಿಜಕ್ಕೂ ರೈತರೆಲ್ಲರೂ ಅವ್ರನ್ನ ಇದ್ ಮಾಡ್ಬೇಕು, ನಾವು ಮೆಚ್ಚುಗೆ ಮಾಡ್ಬೇಕು.
ಹ್ಮ್ ಹಾ
ಯಾಕಂದ್ರೆ ನೂರೊಂದು ಹೆಣ್ಕರನ್ನ ದಾನ ಮಾಡಿದ್ರು ಅವರು.
ಹ್ಮ್ ಹ್ಮ್
ರೈತರು ಎಲ್ಲರೂ ಮುಂದೆ ಬರ್ಲಿ ಅಂದ್ಬಿಟ್ಟು ನೂರೊಂದು ಹೆಣ್ಕರು ದಾನ ಮಾಡಿ ಆ ಕಾರ್ಯಕ್ರಮಕ್ಕೆ ದರ್ಶನ್ ಸರ್ನ ಗೆಸ್ಟ್ ಆಗಿ ಕರೆದಿದ್ರು.
ಹ್ಮ್ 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 ಹೌದು.
ದರ್ಶನ್ ಸರ್ ಬಂದಿದ್ರು.
ಹಾ
ಬಂದಾಗ ಈ ಎತ್ತನ್ನ ನೋಡ್ಬಿಟ್ಟು ನನಗೆ ಬೇಕು ರಾಹುಲ್ ಗೌಡ್ರು ಅಂತ ಕೇಳಿದಾಗ ಫ್ರೀಯಾಗಿ ರಾಹುಲ್ ಗೌಡ್ರು ದರ್ಶನ್ ಅವ್ರು ಕೊಟ್ರು.
ಹೌದೌದು.
ದರ್ಶನ್ ಅವರು ಅವ್ರ ಫಾರ್ಮಲ್ಲಿ ಸ್ವಲ್ಪ ದಿವಸ ಇಟ್ಕೊಂಡಿದ್ದು, ಆಮೇಲೆ ಬೇರೆಯವರು ಅವ್ರ ಸ್ನೇಹಿತರಿಗೆ ಯಾರೋ ಕೊಟ್ರು.
ಹ್ಮ್ ಹ್ಮ್ ಓಕೆ ಹಾ
ಅಲ್ಲಿಂದ ಅಲ್ಲಿಂದ ಬೇರೆ ಕಡೆ ಹೋಗಿ ಮತ್ತೆ ನಾನು ತಗೊಂಬಂದೆ. ನಿಜಕ್ಕೂ ದರ್ಶನ್ ಅವ್ರಿಗೂ ಈ hallikar ಎತ್ತು ಮತ್ತೆ ಪ್ರಾಣಿಗಳ ಮೇಲೆ ತುಂಬಾ ಆಸೆ ಅವ್ರಿಗೂ.
ಹೌದು.
ಅವ್ರ ಫಾರಮಿಂದ ಬಂದಿರೋ ಎತ್ತುಗಳು.
ಹ್ಮ್ ಹ್ಮ್ ಹೌದು. ಹ್ಮ್ So D boss Darshan sir ಅವ್ರಿಗೂ ಕೂಡ ಆ, ಪ್ರಾಣಿಗಳ ಮೇಲೆ ಸಿಕ್ಕಾಪಟ್ಟೆ ಆ, ಪ್ರೀತಿ. ಅದರಲ್ಲೂ ಎಸ್ಪೆಷಲಿ ನಮ್ಮ hallikar ಮೇಲೆ ಆ, ಸಿಕ್ಕಾಪಟ್ಟೆ ಒಲವು ಜಾಸ್ತಿ. ಸೊ ನೋಡಿದೀರಾ, ಆ, ಜಾತ್ರೆಗಳ ಲಾಸ್ಟ್ ಇಯರ್ ಬೇಬಿ ಜಾತ್ರೆಯಲ್ಲೂ ಕೂಡ ಅವರ ಒಂದು ಹೋರಿಗಳು ಬೇರೆ ಬಂದಿತ್ತು. ಸಿಕ್ಕಾಪಟ್ಟೆ ಅವ್ರಿಗೆ ಪ್ರಾಣಿಗಳಂದ್ರೆ ಪ್ರೀತಿ ಅಂತ ಈಗಾಗಲೇ ಎಲ್ಲರಿಗೂ ಗೊತ್ತು. ಸೊ ಅವರ ಒಂದು ಫಾರ್ಮ್ ಹೌಸ್ ಇಂದ ಬಂದಂತಹ ಒಂದು ಹೋರಿಗಳಿವು. ಸೊ ಹ್ಮ್ ಹಾ
ಮತ್ತೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ನಿಜಕ್ಕೂ ನಿಮ್ಮನ್ನು ಹೊಗಳೋದಲ್ಲ, ಇವರು ಬಾಬಣ್ಣವ್ರು ಅಂತ ನಮ್ಮ ಅಣ್ಣ.
ಹಾ ಹಾ ಹಾ
ಇನ್ನು ನಿಮ್ಮ ಯೂಟ್ಯೂಬ್ ಬಗ್ಗೆ ನಾನು ಒಂದ್ ಎರಡು ಮಾತು ಹೇಳಲೇಬೇಕು.
ಹೇಳಿ sir.
ಯಾಕಂತಂದ್ರೆ ನಾನು ಮೂರು ವರ್ಷದಿಂದ ನೋಡ್ತಾ ಇದ್ದೀನಿ, ನಮ್ಮ ರೈತರ ಪರವಾಗಿ, ನಮ್ಮ hallikar ದನಗಳ ಪರವಾಗಿ ನೀವು ನಿಜಕ್ಕೂ ನಿಮಗೂ ಈ hallikar ಪರವಾಗಿ ಒಂದು ದೇವರು ಒಂದು ನಿಮಗೆ ಒಳ್ಳೆಯ ಒಂದು ಆಯುಸ್ಸು ಆರೋಗ್ಯ ಕೊಡ್ಲಿ.
Hmm
ಯಾಕಂತಂದ್ರೆ ಇದರಲ್ಲಿ ಏನು ಲಾಭ ಇಲ್ದಿರೇನೆ ನೀವು ಎಲ್ಲಿ ಒಳ್ಳೆ ಎತ್ತಿದೆ, ಒಳ್ಳೆ ದನ, ಒಳ್ಳೆ ರೈತರಿದ್ದಾರೆ ಹುಡ್ಕೊಂಡು ನೀವೇ ಹೋಗಿ ನಿಮ್ಮ ಖರ್ಚಿನಿಂದ ಡೀಸೆಲ್ ಪೆಟ್ರೋಲ್ ಹಾಕೊಂಡು ಹೋಗಿ hallikarನ ಈ ಥರ ಯೂಟ್ಯೂಬಲ್ಲಿ ನೀವು ಪ್ರಚಾರ ಮಾಡ್ತಾ ಇದ್ದೀರಲ್ಲ, ನಿಜಕ್ಕೂ ನಿಮ್ಮದು ನಮ್ಮ ರೈತರ ಒಂದು ಇದರಲ್ಲಿ ನಾವು ಋಣಿಯಾಗಿರ್ತೀವಿ, ನೀವು ಭಾಗಿಯಾಗಿದ್ದೀರಿ, ನಿಮಗೂ ಒಳ್ಳೇದಾಗಲಿ.
hmm thank you sir, thank you so much. So ನೋಡಿದ್ರಲ್ಲ, ಆ, ನಮ್ಮ ಒಂದು ಕೃಷಿ ಮೇಳದಲ್ಲಿ ಜಿ ಕೆ ವಿ ಕೆ ನಡೀತಾ ಇರುವಂತಹ ಕೃಷಿ ಮೇಳ ಕೃಷಿ ಮೇಳದಲ್ಲಿ ಸಾಕಷ್ಟು ಜನರನ್ನ ಆಕರ್ಷಿಸ್ತಾ ಇದೆ ಈ ಒಂದು ನಮ್ಮ ಹೋರಿಗಳು. ಆ ಸೊ ಈಗಾಗ್ಲೇ ಎಲ್ಲರನ್ನು ಎಲ್ಲರ ಒಂದು ಮೆಚ್ಚುಗೆಯನ್ನ ಪಡೆದಿರುವಂತಹ ಒಂದು ಹೋರಿಗಳು. ಆ ಸೊ ಇವರ ಒಂದು ಆ, ಮನೆಯಿಂದ ಬೇರೆ ಬರೀ ಈ ಹೋರಿಗಳಷ್ಟೇ ಅಲ್ಲ, ಆ, ಪುಂಗನೂರು ಕೂಡ ಬಂದಿದೆ. ಬನ್ನಿ ಒಂದ್ಸಲಿ ಪುಂಗನೂರ್ನ ನೋಡೋಣ. ಸರ್, ಪುಂಗನೂರು ತೋರಿಸ್ತೀರಾ?
ಹೌದು. ಹಾಂ,
ಆ ಸರ್, ಪುಂಗನೂರು ಸೊ ಮೊದಲನೇ ಬಾರಿಗೆ ನಿಮ್ಮ ಮನೆಗೆ ತಗೊಂಡಿರೋದಾ ಇಲ್ಲ ಮುಂಚೆ ಇತ್ತಾ?
ಇಲ್ಲ ಮೇಡಮ್, ಮುಂಚಿನಿಂದ ಇದೆ ನಮ್ಮ ಮನೆ, ಮುಂಚಿನಿಂದ ಇದೆ.
ಮುಂಚೆಯಿಂದ ಇತ್ತು. ಹಾ, ಮನೇಲಿ ಇನ್ನು ಮೂರಿದೆ.
ಎರಡಿದೆ ಮನೇಲಿ, ಇನ್ನೂ ಮೂರಿದೆ, ಮೂರಿದೆ,
ಓಕೆ, ಸೊ ಒಟ್ಟು ಐದಿದೆ ಪುಂಗನೂರು ಹಂಗಾದ್ರೆ.
ಐದಿದೆ.
ಐದಿದೆ ಅಂದ್ರೆ.
ಇದು ಇದ್ರದ್ದು ತುಂಬಾ ವಿಶೇಷ ಏನಂದ್ರೆ, ನಮ್ಮ ದೇಶದ ಪ್ರಧಾನಮಂತ್ರಿಗಳ ಮನೇಲಿದೆ.
ಹಾ ಹೌದೌದೌದು. ಹ್ಮ್
ಮತ್ತೆ ದೊಡ್ಡ ದೊಡ್ಡ ಇವರು ಇಟ್ಕೊಂಡಿದ್ದಾರೆ. ಇದ್ರ ವಿಶೇಷ ತಿರುಪತಿ ವೆಂಕಟರಮಣ ಸ್ವಾಮಿಗೆ ಈ ಹಾಲಿನ ಅಭಿಷೇಕ ಮತ್ತೆ ಆ ದೀಪ ಇದೆಯಲ್ಲ, ಇದ್ರದ್ದೇ ತುಪ್ಪ ಅಂತ.
ಹಾಲಿಗೆ ಅಭಿಷೇಕ. ಹೌದು, ತುಪ್ಪ, ಹೌದು. ಹ್ಮ್
ಬಹಳ ಚೆನ್ನಾಗಿ ವೈಬ್ರೇಷನ್ ಇದೆ ಇದು. ಯಾರ ಮನೆಯಲ್ಲಿ ಇಟ್ಕೊಂಡಿರ್ತಾರೆ ಅದು ತುಂಬಾ ವೈಬ್ರೇಟ್ ಆಗಿ ಕೆಲಸ ಮಾಡ್ತಾ ಇದೆ.
ಹಾ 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 ಕೆಲಸ ಮಾಡ್ತಾ ಇದೆ.
ಮುಂದಿನ ದಿನಗಳಲ್ಲಿ ಈ ಪುಂಗನೂರು ಗಿಡ್ಡಗೆ ತುಂಬಾ ಡಿಮ್ಯಾಂಡ್ ಬರ್ತದೆ.
ಹೌದೌದೌದು. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ತಳಿ ತುಂಬಾ ಕಡಿಮೆ ಇದೆ. ಹಾಗಾಗಿ ಇವಾಗಲೇ ನಾವು ತಗೋಬೇಕಾದ್ರೆ ತುಂಬಾ ಹುಡುಕ್ಬೇಕು, ತುಂಬಾ ರೇಟ್ ಇದೆ.
ಹೌದೌದೌದು ಹೌದು. ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಇದು ತುಂಬಾ ಪೀಕ್ ಲೆವೆಲ್ಗೆ ಹೋಗುತ್ತೆ. ಇದು
ಹೌದೌದೌದು. ಇದು ಎಲ್ಲಿಂದ ತಂದಿದ್ದೆ ಸರ್ ಈಗ?
ಪುಂಗನೂರಲ್ಲಿ ತಂದೆ ನಾನು. ಇದು ಮನೇಲಿ ಹುಟ್ಟಿದ್ದು, Original breed.
ಪುಂಗನೂರಿಂದನೇ ತಂದಿದ್ದು. ಒರಿಜಿನಲ್ ಬ್ರೀಡ್ ಅಲ್ವಾ?
ಇದು ಮನೇಲಿ ಹುಟ್ಟಿದ್ದು, ಇವ್ರ ತಾಯಿ ಇದೆ, ಇದನ್ನ ತಗೊಂಬಂದೆ.
ಒರಿಜಿನಲ್ ಬ್ರೀಡ್. ಹ್ಮ್ ಸೊ ನೋಡ್ತಾ ಇದ್ದೀರಾ, ಇದು ಪುಂಗನೂರು ತಳಿ, ಇದು ಒರಿಜಿನಲ್ ಪುಂಗನೂರು ತಳಿ. ಆ, ತುಂಬಾ ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ, ಯಾಕೆ ಅಂತಂದ್ರೆ ಮಿನಿಯೇಚರ್ ಮತ್ತೆ ಆ, ಪುಂಗನೂರು ಆ, ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇರುತ್ತೆ.
ಹೌದು
ಸೊ ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ಪುಂಗನೂರು ತಳಿ. ಮಿನಿಯೇಚರ್ ಅಂತಂದ್ರೆ ಅದು ಇನ್ನೂ ಚಿಕ್ಕದಾಗಿ ಬರುತ್ತೆ, ಮೇ ಬಿ ಅದು ಒಂದು two feet two and half feet ಅಷ್ಟು ಅಷ್ಟು ಬರುತ್ತೆ. ಪುಂಗನೂರು ಆ, ಮೂರರಿಂದ ಒಂದು ಮೂರುವರೆ ಮೂರುವರೆ ಅಡಿ ಅಷ್ಟು ಉದ್ದ ಬೆಳೆಯುತ್ತೆ.
ಹೌದು.
ಆ ತುಂಬಾ ವಿಶೇಷತೆಗಳನ್ನ ಒಳಗೊಂಡಿರುವಂತಹ ಒಂದು ತಳಿ ನಮ್ಮ ಪುಂಗನೂರು.
ಎಸ್ಪೆಷಲಿ ಹೇಳ್ಬೇಕು ಅಂತಂದ್ರೆ ತಿರುಪತಿನಲ್ಲಿ ಆ, ತಿಮ್ಮಪ್ಪನಿಗೆ ಪ್ರತಿನಿತ್ಯ ಈ ಒಂದು ಪುಂಗನೂರು ಆ, ತಳಿಯ ಒಂದು ಹಾಲಿನಿಂದನೇ ಅಭಿಷೇಕ ಮಾಡುವಂಥದ್ದು, ಹಾಗೆ ದೀಪವನ್ನು ಉರ್ಸೋದು ಕೂಡ ಈ ಒಂದು ಪುಂಗನೂರು ಆ, ತಳಿಯ ಒಂದು ಆ, ತುಪ್ಪದಿಂದನೇ ಆ ದೀಪವನ್ನು ಕೂಡ ಉರ್ಸೋದು. ಹಾಗಾಗಿ ಸಾಕಷ್ಟು ವಿಶೇಷತೆಗಳನ್ನ ಒಳಗೊಂಡಿರುವಂತಹ ಒಂದು ತಳಿ ನಮ್ಮ ಪುಂಗನೂರು. ಆದ್ರೆ ಈ ಒಂದು ತಳಿ ಈಗ ಅಳಿವಿನಂಚಿನಲ್ಲಿದೆ. ಆ ಪುಂಗನೂರು ಹಸುಗಳನ್ನ ಹೋರಿಗಳನ್ನ ಎಣಿಸ್ತಾ ಹೋದ್ರೆ ಕೇವಲ ಬೆರ ಬೆರಳೆಣಿಕೆಯಷ್ಟು ಮಾತ್ರ ನಮ್ಗೆ ಆ, ಸಿಗುತ್ತೆ. ಯಾಕೆ ಅಂತಂದ್ರೆ ಆ ದುಬಾರಿ ಅನ್ನೋದು ಒಂದು, ಆ, ಸಾಕಷ್ಟು ಜನ ತಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಹೌದು ಹೌದು,
ಸೊ ಹಾಗಾಗಿ ಪುಂಗನೂರು ತಳಿ ಆ, ಸಾಕಷ್ಟು ಅಳಿವಿನಂಚಿದೆ. ಎಲ್ಲರೂ ಕೂಡ ಮಿನಿಯೇಚರ್ ಕಡೆಗೆ ವಾಲ್ತಾ ಇದ್ದಾರೆ. ಆ ಸಾಕಷ್ಟು ಜನ ವಿಡಿಯೋ ನೋಡ್ತಿರೋರು, ಸಾಕಷ್ಟು ಜನ ಅನುಕೂಲವಾಗಿರುವಂತವ್ರು, ಫಾರ್ಮ್ಗಳಲ್ಲಿ ಸಾಕೋದಕ್ಕೆ ಆಗುವಂತವ್ರು ಆದಷ್ಟು ಹೆಚ್ಚಾಗಿ ಸೊ ನಮ್ಮ ಒರಿಜಿನಲ್ ಪುಂಗನೂರು ತಳಿ ಏನಿದೆ, ಸೊ ಇದನ್ನ ತಂದು ಆ ಹೋರಿಗಳನ್ನ ತಂದು ಕ್ರಾಸಿಂಗ್ ಮಾಡಿ ಈ ಒಂದು ತಳಿಯ ಅಭಿವೃದ್ಧಿಯನ್ನ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೇನ್ ಹೇಳ್ತೀರಾ ಸರ್?
ಅಷ್ಟೇ ಮೇಡಮ್. ಅದೇ ಮೇಡಮ್, ಒರಿಜಿನಲ್ ಅಂದರೆ ಆ ನಾಯಿ ಮರಿ ಥರ ಇಷ್ಟು ಮಿನಿ ವಿಚಾರ ಇದೆಯಲ್ಲ, ಅದಲ್ಲ.
ಹಾ ಹೌದೌದು, ಮಿನಿಯೇಚರ್ ಅದು.
ಇಷ್ಟು ಕಾಲು ಇಷ್ಟೇ ಇರಬೇಕು ಇದು.
ಅದೆಲ್ಲ ಮಿನಿಯೇಚರ್ ಬರುತ್ತೆ, ಇದು ಒರಿಜಿನಲ್ ತಳಿ.
ಆ ಹದಿನೆಂಟು ಇಂಚ್ ಇರಬೇಕು, ತೋಕೆ ನೆಲಕ್ಕೆ ತಾಕಬೇಕು.
ಹೌದೌದೌದು. ಹ್ಮ್ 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 ಸೊ ನೋಡ್ತಾ ಇದ್ದೀರಾ?
ಹಂಗಾಗಿ ಹಣೆ ಈ ಥರ ಇರಬೇಕು, ಅವಾಗ ಒರಿಜಿನಲ್ ಇದು.
ಹಾ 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 ಸೊ ಇದು ಒರಿಜಿನಲ್ ಪುಂಗನೂರು ತಳಿ. ಈಗ ನೆಕ್ಸ್ಟ್ ಜಾತ್ರೆಗೂ ಕರ್ಕೊಂಡ್ ಬರ್ತೀರಾ ಅನ್ಸುತ್ತೆ.
ಹೌದು ಹೌದು
ಸೊ ಜಾತ್ರೆಗೂ ನೆಕ್ಸ್ಟ್ ಬರುತ್ತೆ. ಸೊ ನೋಡೋದಕ್ಕೆ ಚಿಕ್ಕದಾಗಿದೆ ಅಂತಲ್ಲ, ಈ ಒಂದು ಹೋರಿಗಳು ಕೆಲಸ ಕೂಡ ಮಾಡ್ತವೆ.
ಹೌದು.
ಪುಂಗನೂರು ಹೋರಿಗಳು ತುಂಬಾ ಚೆನ್ನಾಗಿರುತ್ತೆ ಆ ನೋಡೋದಕ್ಕೆ. ಸೊ ಮತ್ತೇನ್ ಹೇಳ್ತೀರಾ ಸರ್ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ನೆಕ್ಸ್ಟ್ ಜಾತ್ರೆ ಬಗ್ಗೆ ಆಗ್ಲಿ ಇಲ್ಲ ಕೃಷಿ ಮೇಳ ಬಗ್ಗೆ ಆಗ್ಲಿ ಏನಾದ್ರು ಹೇಳ್ತೀರಾ ವೀಕ್ಷಕರಿಗೆ?
krushimela ತುಂಬಾ ಚೆನ್ನಾಗಿದೆ ಈ ಸಾರಿ.
ಹಾ
ಲಕ್ಷಾಂತರ ಜನ ಬಂದು ವೀಕ್ಷಣೆ ಮಾಡಿದ್ದಾರೆ.
ಹಾ
ಇದನ್ನ ಎಲ್ಲ ಆಯೋಜನೆ ಮಾಡಿರೋಂಥ ಅಧಿಕಾರಿಗಳು ಮತ್ತೆ ನಮ್ಮ ಕೃಷಿ ಮಂತ್ರಿಗಳು ಧನ್ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ.
ಹಾ
ಮತ್ತೆ ನಮ್ಮದು ಸಪ್ಪಲಮ್ಮ ಜಾತ್ರೆ ಡಿಸೆಂಬರ್ ಇಪ್ಪತ್ತೈದಕ್ಕೆ ಸ್ಟಾರ್ಟ್ ಆಗಿ ಜನವರಿ ಐದಕ್ಕೆ ಎಂಡ್ ಆಗುತ್ತೆ.
ಡಿಸೆಂಬರ್ ಇಪ್ಪತ್ತೈದಕ್ಕೆ ಸ್ಟಾರ್ಟ್ ಆಗತ್ತೆ.
ಹೌದು ಹೌದು, ಜನವರಿ ಐದಕ್ಕೆ ಎಂಡ್ ಆಗುತ್ತೆ.
ಓಕೆ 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 ಹ್ಮ್
ಆ ಜಾತ್ರೆಯಲ್ಲಿ ಎಲ್ಲ ನಮ್ಮದು ಏನು ತಳಿ ಇದೆ ಎಲ್ಲನೂ ನಾವು ಜಾತ್ರೆಗೆ ಹಾಕ್ತೀವಿ.
ಓಕೆ.
ದಯವಿಟ್ಟು ಎಲ್ಲರೂ ಸಹಕರಿಸಿ.
ಸೊ ಸಪ್ಪಲಮ್ಮ ಜಾತ್ರೆ ಡಿಸೆಂಬರ್ ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗಿ ಜನವರಿ ಫಿಫ್ತ್ಗೆ ಕ್ಲೋಸ್ ಆಗುತ್ತಂತೆ. ಸೊ ಮತ್ತೊಮ್ಮೆ ಒಂದು ವಿಡಿಯೋನ ಮಾಡಿ ಅನೌನ್ಸ್ಮೆಂಟ್ ಮಾಡ್ತೀವಿ ಜಾತ್ರೆಯ ಬಗ್ಗೆ. ಸೊ ಈಗ ಸ್ಟಾರ್ಟಿಂಗ್ ಘಾಟಿ ಜಾತ್ರೆ ಶುರು ಆಗುತ್ತೆ. ಘಾಟಿ ಜಾತ್ರೆ ಮುಗಿದ್ಮೇಲೆ ಸಪ್ಪಲಮ್ಮ ಶುರು ಆಗುತ್ತೆ.
ವೆಲ್ಡಿಕ್ಟ್ರಿ ಮಾಡ್ತೀವಿ. ಆ ಟೈಮಲ್ಲಿ ಬೇಕಾದ್ರೆ ಬನ್ನಿ, ಇಲ್ಲ ಇಲ್ಲಿ ತಂದ್ಬಿಡ್ತೀವಿ.
ಸೊ ನೋಡ್ತಾ ಇದ್ದೀರಾ G K V K krushimela. ಆ, ಈ ಒಂದು G K V K krushimela ಕೃಷಿ ಮೇಳದಲ್ಲಿ ಸೊ ಎಲ್ಲಾ ಪ್ರಾಣಿಗಳನ್ನ ಕರೆಸಿ ಇಲ್ಲೆಲ್ಲ ನೀಟಾಗಿ ಆ, ಎಲ್ಲ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನ ಮಾಡಿ ನಾಲ್ಕು ದಿನಗಳ ಕಾಲ ಸೌಕರ್ಯಗಳನ್ನ ಒದಗಿಸಿ ಆ ಪ್ರತಿನಿತ್ಯ ಬಂದು ಪ್ರಾಣಿಗಳನ್ನ ಎಲ್ಲಾ ಪ್ರಾಣಿಗಳನ್ನು ಕೂಡ ವಿಚಾರಿಸಿ ಆ ತುಂಬಾ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನ ಮಾಡ್ಕೊಡುವಂಥದ್ದು ಆ, ನಮ್ಮ ಸರ್ ಆನಂದ್ ಸರ್. ಕಳೆದ ವರ್ಷನೂ ಕೂಡ ನಾನು ಅವ್ರನ್ನ ನೋಡಿದ್ದೆ, ಈ ವರ್ಷನೂ ಕೂಡ ತುಂಬಾ ಮುತುವರ್ಜಿಯಿಂದ ಓಡಾಡ್ಕೊಂಡು ಆ, ಎಲ್ಲವನ್ನು ಕೂಡ ವಿಚಾರಿಸ್ಕೊಂಡು ಮಾಡ್ತಾ ಇರ್ತಾರೆ. ಸೊ ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ಮೊದಲಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಯಾವ್ದು
ಭಾಳ ಇಷ್ಟ ಆಗುತ್ತೆ. ಈ ಸತಿ ನಮ್ಮ ವಿ- ದೇಶಿ ತಳಿಗಳ ಒಂದು ಪ್ರ- ಪ್ರದರ್ಶನವನ್ನು ಏರ್ಪಡಿಸಿದ್ವಿ.
ಹೌದು. ಹಾ
ಸುಮಾರು ಲಾಸ್ಟ್ ಟೈಮ್ ನೂರಿತ್ತು, ಇವತ್ತು ನೂರ ಐವತ್ತು ರಾಸುಗಳ ಪ್ರದರ್ಶನ ಮಾಡಿದ್ದಾರೆ.
ಹಾ
ಇದು ವಿಶೇಷವಾಗಿ ಏನಂದ್ರೆ ಎಲ್ಲ ನಮ್ಮ ಬಂದಿರೋ ರಾಸುಗಳೆಲ್ಲ ಎಲ್ಲ ದೇಶಿ ತಳಿಗಳು, ಹಳ್ಳಿಕಾರಿಂದನೂ ಪುಂಗನೂರ್ವರೆಗೂ ಎಲ್ಲ ದೇಶದ ನಾರ್ತ್ ಇಂಡಿಯಾ ಆಗಿರ್ಬೋದು, ಸದರ್ನ್ ಕರ್ನಾಟಕ, ಕೇರಳ ಆಗಿರ್ಬೋದು, ಸೌತ್ ಇಂಡಿಯಾ ಆಗಿರ್ಬೋದು, ಎಲ್ಲ ಥರದ ದೇಶಿ ತಳಿಗಳನ್ನು ನಾವು ಈ ಶೋಕೇಸ್ ಮಾಡಿದ್ದೀವಿ.
ಹಾ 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 ಹ್ಮ್
ಆ, ಹಲವಾರು ತುಂಬ ಬೇಡಿಕೆಯೂ ಹೆಚ್ಚಾಗಿದೆ.
ಹ್ಮ್
ಸೊ ನಮಗೆ ಜಾಗ ಸಾಕಾಗ್ತಾ ಇಲ್ಲ, ಅಷ್ಟು ತಳಿಗಳ ಪ್ರದರ್ಶನ ಮ- ಮಾಡಿ ಫುಲ್ ಹೌಸ್ಫುಲ್ ಆಗಿ ನಮಗೆ ಸುಮಾರು ಹದಿನೈದು ದಿವಸದ ಮುಂಚೆನೇ ಹೌಸ್ಫುಲ್ ಆಗಿ ಹೋಗಿದೆ.
ಹಾ ಹ್ಮ್
ಸೊ ಹಂಗಾಗಿ ಆದ್ರೂ ನಾವು ಹೆಂಗೋ ಅಡ್ಜಸ್ಟ್ ಮಾಡಿ ಆ, ಹಲವಾರು ಎಲ್ಲ ಕಡೆ ಮೈಸೂರು, ಕೋಲಾರ, ಮಂಡ್ಯ, ತುಮಕೂರು ಎಲ್ಲ ಕಡೆಯಿಂದನೂ ಬಂದಿರೋ ರೈತರುಗಳಿಗೆಲ್ಲ ಅಕಾಮಿಡೇಟ್ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಆ, ತ- ಅದೊಂದು ಖುಷಿ ಆಗುತ್ತೆ, ರೈತರುಗಳಿಗೂ ತುಂಬ ಒಂದು ಖುಷಿ ಆಗಿದೆ ಅಂತ ಅನ್ಸುತ್ತೆ.
Thank you sir. ಎಲ್ಲ ನಮ್ಮ ದೇಶದಲ್ಲಿ ತಳಿಗಳಿಗೇನಿದೆ ಸೊ ಎಲ್ಲರಿಗೂ ಕೂಡ ರೈತರಿಗೆ ಉಚಿತವಾಗಿ ಸ್ಟಾಲ್ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದೀರಾ ಸರ್ಕಾರದ ಕಡೆಯಿಂದ.
ಉಚಿತವಾಗಿ, ಹೌದು.
Thank you, thank you so much.
ಹ್ಮ್
ಇಲ್ಲಿರುವಂತಹ ಎಲ್ಲ ಒಂದು hallikar ಹೋರಿಗಳಲ್ಲಿ ಯಾವ್ದು ತುಂಬಾ ಚೆನ್ನಾಗಿ ಅನಿಸ್ತು, ಟಾಪ್ ಹೋರಿಗಳು ಯಾವ್ದು ಅನಿಸ್ತು ಸರ್?
ಆ, ಹಳ್ಳಿಕಾರಲ್ಲಿ ಸುಮಾರು ಬಂದಿರೋ ಊರುಗಳೆಲ್ಲ ಒಂದಕ್ಕೂ ಒಂದಕ್ಕಿಂತ ಒಂದಕ್ಕಿಂತ ಒಂದು ಚ- ಚೆನ್ನಾಗಿದೆ ಅನಿಸ್ತಾ ಇದೆ.
ಹಾ
ಆ, ಕ- ಕ- ವೆಂಕಟೇಶ್ವರಪ್ಪನವ್ರ ಊರಿನೂ ತುಂಬಾ ಚೆನ್ನಾಗಿದೆ ಅನಿಸ್ತು.
ಹಾ
ಹಾಗೂ ನಮ್ಮ ಇದರಲ್ಲಿ ನಮ್ಮ ಮೈಸೂರು ಕಡೆಯಿಂದನೂ ಒಂದು ಬಂದಿತ್ತು ಒಂದು ಹೋರಿ, ಅದು ಚೆನ್ನಾಗಿತ್ತು. ಮಹೇಶ್ ಅಂತ ಒಂದು ಎರಡು ಮೂರು ತ- ಇದು ಒಂದಕ್ಕೊಂದು ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅನಿಸ್ತಾ ಇದೆ.
ಚೆನ್ನಾಗಿದೆ ಅನ್ಸುತ್ತೆ. ಓಕೆ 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 ಹಾ ಹಾ
ಎಲ್ಲ ಒಂದು ಪ್ಯೂರ್ ಬ್ರೀಡ್ ಅದು hallikar. ಅದು ನಮ್ಮ ಮಹಾರಾಜರು ಒಡೆಯರ್ ಕಾಲದಿಂದನೂ ಇದೆ ಆ ತಳಿ.
ಹ್ಮ್
ಅದು ಹದಿನೈದು ಹದಿನೈದು ಫಿಫ್ಟೀನ್ ಸೆಂಚುರಿಯಿಂದ ಹಿಡಿದು ಸಿಕ್ಸ್ಟೀನ್ತ್ ಸೆವೆಂಟೀನ್ತ್ ಟಿಪ್ಪು ಸುಲ್ತಾನು, ಬ್ರಿಟಿಷರು, ಈಗ ನಮ್ಮ ಈಗ ಇದುವರೆಗೂ ಹಳ್ಳಿಕಾರನ್ನ ಪ್ರೊಡಕ್ಟ್ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಅದು ನಮ್ಮ ಬೇಸ್ ಬ್ರೀಡ್ ಅಂತ ಹೇಳ್ತೀವಿ ನಾವು.
ಓಕೆ ಹಾ ಹೌದೌದು ಹೌದು.
ಅದರಿಂದನೇ ಅಮೃತ್ಮಹಲ್ ಆಗಿರೋದು ಟಿಪ್ಪು ಸುಲ್ತಾನ್ ಟೈಮಲ್ಲಿ, ಅದರಿಂದನೇ ಕೃಷ್ಣ ವ್ಯಾಲಿ ಆಗಿರೋದು.
ಮೂಲ ಮೂಲ ನಮ್ಮ hallikar. ಹೌದು.
ಮ- ಮೂಲ hallikar.
ಹ್ಮ್
ಹಳ್ಳಿಕಾರನ್ನ ನಾವು ಯಾವಾಗಲೂ ಸಂರಕ್ಷಣೆ ಮಾಡೋದು ನಮ್ಮದು ಕರ್ತವ್ಯ.
ಹ್ಮ್
ಹಾಗೂ ಅದ್ರದ್ದು ಆ ಬೆಲೆನೇ ಇಲ್ಲ, ಅದು ನಮ್ಮ ಕಲ್ಚರ್ ಅಂತ ಹೇಳ್ತೀವಿ ನಾವು. ಈ ದೇಶಿ ತಳಿಗಳು ಸಾಕೋದೇ ನಮ್ಮ ಒಂದು ಸಂಸ್ಕೃತಿ.
ಹಾ ಹಾ ಹಾ
ಹಂಗಾಗಿ ನಾವು ಯಾವತ್ತೂ ನಾವು ಬಿಟ್ಕೊಡೋಂಗಿಲ್ಲ, ಬಿಡೋಂಗಿಲ್ಲ.
ಹ್ಮ್
ಇದಿದ್ರೇನೆ ನಮ್ಮ ನಮ್ಮ ಒಂದು ಕೃಷಿಯಲ್ಲಿ ಒಂದು ಒಂದು ಸಾಧನೆ ಮಾಡೋಕೆ, ಅಚೀವ್ಮೆಂಟ್ ಮಾಡೋಕ್ಕಾಗೋದು.
ಹೌದು.
ಭಾಳ ಖುಷಿ ಅನಿಸ್ತದೆ.
Thank you sir, thank you so much. ಏನಾದ್ರು ಹೇಳ್ತೀರಾ ಸರ್ ಅದ್ರ ಬಗ್ಗೆ ಒಂದೆರಡು ಮಾತುಗಳು?
ಏನಿಲ್ಲ, ಆನಂದ್ ಸರ್ ಮತ್ತೆ ನಮ್ಮ ಡಿ ಸರ್ ಸುರೇಶ್ ಸರ್ ಬಂದಿದ್ರಿ, ಮುಟ್ಟಿ ನೋಡ್ಕೊಂಡೋದ್ರು.
ಹಾ
ಅವರು ಅಷ್ಟೇ ತುಂಬಾ ನಮ್ಮ ಕೃಷಿ ಮೇಳನ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ.
ಹೌದೌದು. ಹಾ
ಆ, ತಮ್ಮ ಹೆಸರು ಗೊತ್ತಾಗಿಲ್ಲ ಸರ್.
ನನ್ನ ಹೆಸರು ಡಾಕ್ಟರ್ ಮಧುಸೂದನ್ ಅಂತ, ಡೈರೆಕ್ಟರ್ ಇಲ್ಲಿ
ಮಧುಸೂದನ್ ಸರ್.
ಮಧುಸೂದನ್ ಸರ್ ಎಲ್ಲ ಎಲ್ಲಾ
ಪೋಸ್ಟ್ ಗ್ರಾಜುಯೇಟ್.
ಹೋದ್ರು ಡಿ ಎಸ್.
ಟೀಮ್ ಸೇರ್ಕೊಂಡು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿದ್ದಾರೆ.
ಹಾ,
ನಮ್ಮ ಡೈರೆಕ್ಟರ್ ಆಫ್ ಎಕ್ಸ್ಟೆನ್ಷನ್ ಇವರು ಮುತುವರ್ಜಿ ಜಾಸ್ತಿ ಈ
ನಮಸ್ತೆ ಸರ್.
ಎಲ್ಲರಿಗೂ ನಿಮ್ಮೆಲ್ರಿಗೂ ಧನ್ಯವಾದಗಳು.
ಒಂದು ಕಾರ್ಯಕ್ರಮದಲ್ಲಿ.
ಚಲುವಣ್ಣವ್ರಿಗೂ, ಕೃಷಿ ಮಂತ್ರಿಗಳು ಧನ್ಯವಾದಗಳು. ಆನಂದ್ ಸರ್ಗೂ, ಡಾಕ್ಟರ್ ಎಲ್ಲರೂ ವ್ಯವಸ್ಥೆ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ನೆಕ್ಸ್ಟ್ ವರ್ಷ ನಾನು ಅಣ್ಣವ್ರಿಗೆ ಮಾತಾಡಿದೆ ನಮ್ಮ ಮೊನ್ನೆ ಫೋನಲ್ಲಿ. ನೆಕ್ಸ್ಟ್ ವರ್ಷ ನಮಗೆ ಸ್ಟಾಲ್ಗೆ ಒಂದೊಂದು ಸ್ಟಾಲ್ಗೆ ಒಂದೊಂದು ನಲ್ಲಿ ವ್ಯವಸ್ಥೆ ಮಾಡ್ಕೊಟ್ರು. ನಾನು ನೀರಿಗೆ ತುಂಬಾ ಅದೊಂದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ.
ಖಂಡಿತ
ಆಮೇಲೆ ಸರ್ ಇನ್ನೊಂದು ನಾರಾಯಣ್ ರೆಡ್ಡಿ ಅಂತಿದ್ದಾರೆ ಸರ್.
ತುಂಬಾ ಚೆನ್ನಾಗಿ ಮಾಡಿ
ಆ ಸ್ಟ್ರಕ್ಚರ್ ಬರೋ ಕಾರಣನೇ ಅವರು ಲೈಟ್ ಗೀಟಿಂಗ್ ಎಲ್ಲ ಆಗಕ್ಕೆ ನಮ್ಮ ನಾರಾಯಣ್ ರೆಡ್ಡಿ ಅಂತಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ
ತುಂಬಾ ಚೆನ್ನಾಗಿ ಸ್ಟ್ರಕ್ಚರ್. ಈ ಸಾರಿ ಹೋದ ಸಾರಿ ಎಲ್ಲ ಜಿಪ್ ಶೀಟ್ ಅಲ್ಲಿ ಮಾಡ್ಕೊಡ್ತಾ ಇದ್ರು, ಈ ಸಾರಿ ಜರ್ಮನ್ ಟೆಂಟ್ ಹಾಕ್ಬಿಟ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದಗಳು. ನೆಕ್ಸ್ಟ್ ವರ್ಷ ನಾವು ಈ ನಮ್ಮ ಎಲ್ಲ ಅಧಿಕಾರಿ ವರ್ಗದವ್ರನ್ನ ಸಾಹೇಬ್ರನ್ನ ಮೀಟ್ ಮಾಡಿ ಒಂದೊಂದು ಸ್ಟಾಲ್ಗೆ ಒಂದು ನಲ್ಲಿ
ನಾರಾಯಣ್ ರೆಡ್ಡಿ ಅವ್ರಿಗೂ.
ಹಾ,
ಸ್ಟಾಲ್ ಇನ್ ಸ್ವಲ್ಪ ದೊಡ್ಡ ದೊಡ್ಡ ಮಾಡ್ಕೊಡೋಕೆ ರಿಕ್ವೆಸ್ಟ್ ಮಾಡ್ತೀವಿ. ಒಪ್ಕೊಂಡಿದ್ದಾರೆ, ಮಾಡ್ಕೊಡ್ತೀವಿ ಅಂತ. ಅದನ್ನ ಅದು ಪಾಪ ನಮ್ಮ ಮಿಸ್ಟೇಕ್, ಅದು ಅವ್ರ ಮಿಸ್ಟೇಕ್ ಅಲ್ಲ.
ಹೌದೌದು,
ನಾವು ಹೋಗಿ ನಾವು ಅವ್ರನ್ನ ಅಪ್ರೋಚ್ ಮಾಡಿದ್ರೆ ಅವ್ರು ಏನ್ ಬೇಕೋ ನಮ್ಗೆ ಹೆಲ್ಪ್ ಮಾಡ್ತಾರೆ.
ನಮ್ಮ director of extension sir Shivalinga sir ಅಂತ
ಗೌಡ್ರೆ, ನಿಮ್ಗೆ ಧನ್ಯವಾದಗಳು.
Thank you sir,
ಆ ಪುಂಗನೂರ ಕರುಗಳು ತಂದು ಇಲ್ಲಿ ಹಸುಗಳು ತಂದು ನಮ್ಮ ಎಲ್ಲ ರೈತರಿಗೆ ಅನುಕೂಲ ಆಗ್ಲಿ ಅಂತ ಮಾಡಿದೀರಾ, ಧನ್ಯವಾದಗಳು.
ಸರ್. ನಮ್ ಸರ್ ಸರ್ ಸರ್
ಮುಂದಿನ ವರ್ಷಗಳ ಇನ್ನೂ ಚೆನ್ನಾಗಿ ಮಾಡೋಣ, ನಿಮ್ ಸಹಕಾರ ಇರಲಿ.
thank you sir, thank you.
ನಮ್ಮ director of extension sir Shivalinga sir ಅಂತ ಸರ್, ಅವರೇ
ಶಿವಲಿಂಗ ಅಂತ
ಆಕ್ಚುಲಿ ನಾವು
ಓವರ್ ಓವರ್ ಆಲ್ ಇನ್ಚಾರ್ಜ್ ಅವರು.
ಬಹಳ ಕಡಿಮೆ ಪ್ರಮಾಣ ಮಾಡಬೇಕು ಅಂತಿದ್ದು, ಅನಿಮಲ್ ಕಾಂಪೊನೆಂಟ್ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ಇನ್ನೂ ಚೆನ್ನಾಗಿ ಮಾಡ್ತೀವಿ.
ವಿಶೇಷವಾಗಿ ಈ ಸಲ ಅವ್ರಿಗೆ ಜಾಸ್ತಿ ಒತ್ತು ಕೊಟ್ಟು ಮಾಡಿದ್ರು.
ಹೌದೌದು. Thank you sir. ನಿಮ್ಮೆಲ್ಲರ ಸಪೋರ್ಟ್ ಎಲ್ಲರೂ ನಮ್ಮ ರೈತರ ಮೇಲೆ ಹೀಗೆ ಇರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. Thank you sir, thank you sir, thank you sir.
Madam, thank you so much.
ಈಗ ಪುಂಗನೂರು ಹಸುಗಳನ್ನ ಈಗ ಮುಖ್ಯಮಂತ್ರಿಗಳು ಬರ್ತಾರೆ ಅಂತ ಅಂದ್ಬಿಟ್ಟು ಕರ್ಕೊಂಡ್ ಬಂದಿದ್ರಿ.
ಹೌದು ಹೌದು.
ಸೊ ಈಗ ಅವರು ಮುಟ್ಟಿ ಅದನ್ನ ನಮ್ಮ ಇದಕ್ಕೆ ಹೇಳ್ತಾರೆ ಅಂತ hallikar ಪಶುಗಳ ಬಗ್ಗೆ ಎಲ್ಲ. ಮತ್ತೆ ಕುದುರೆ ಕೂಡ ಬಂದಿದೆ, ಏನ್ ಹೇಳ್ತೀರಾ ಸರ್? ಮಿಥುನ್ ಅವರು ಕುದುರೆ ಸಾಕ್
ಈ ಸಾರಿ ಕೃಷಿ ಮೇಳದಲ್ಲಿ ಈಗ ನೀವು ನಾವು ಅಲ್ಲಿ ಹೋದ್ರಿ, ನಮ್ಮ ಡಿ ಸಾಹೇಬರು ಎಲ್ಲರೂ ಡೈರೆಕ್ಟರ್ಗಳೆಲ್ಲನೂ ಮುಟ್ಟಿ ಪುಂಗನೂರಲ್ಲಿ ನೋಡಿದ್ರು, hallikar ನೋಡಿದ್ರು.
ಹಾ, ಹೌದು
ಇನ್ನೊಂದು ವಿಶೇಷ ಏನಂದ್ರೆ ಈ ಸಾರಿ ಮೊಟ್ಟ ಮೊದಲನೇ ಬಾರಿ ಕುದುರೆ ಬಂದಿದೆ.
ಹೌದೌದು.
ನಮ್ಮ ಮಿಥುನವರು ಅವರು ಒಂದು ಈ ಕೃಷಿ ಮೇಳಕ್ಕೆ ಕುದುರೆ ತಂದಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಇನ್ನು ನೆಕ್ಸ್ಟ್ ಕೃಷಿ ಮೇಳಕ್ಕೆ ಕುದುರೆ ತರಲಿ, ಅವ್ರಿಗೂ ಒಳ್ಳೇದಾಗ್ಲಿ. ಇದು ಒಳ್ಳೆ ಬೆಳವಣಿಗೆ.
ಹಾ ಹಾ ಹಾ
ಮಿಥುನ್ ಅವರು ಧೈರ್ಯ ಮೆಚ್ಚಿ ಈ ಕೃಷಿ ಮೇಳದಲ್ಲಿ ಅವ್ರಿಗೆ ಈ ನಿಮ್ಮ ಮುಖಾಂತರ ಧನ್ಯವಾದಗಳು ಹೇಳ್ತೀವಿ.
okay, thank you, thank you so much. So ಈ ಬಾರಿ ಕೃಷಿ ಮೇಳದಲ್ಲಿ ಏನಿಲ್ಲ, ಸೊ ಎಲ್ಲವನ್ನು ಕೂಡ ನಾವು ನೋಡ್ಬೋದು. ಹಸು, ಕೋಳಿ, ಕುರಿ, ಆ ಮೇಕೆ, ಮೊಲ ಎಲ್ಲವನ್ನು ನೋಡಿದೀವಿ. ಹಾಗೆ ಕುದುರೆವನ್ನು ಕೂಡ, ಕುದುರೆ ಕೂಡ ಇದ್ರೆ ಕೃಷಿ ಮೇಳಕ್ಕೆ ಬಂದಿದೆ. ಒಂದು ಮೆರುಗನ್ನ ತಂದ್ಕೊಟ್ಟಿದೆ ಕೃಷಿ ಮೇಳದಲ್ಲಿ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಜನ ತುಂಬಾ ಪ್ರೀತಿಯಿಂದ ಬಂದು ಆ ಕುದುರೆ ಜೊತೆ, ಹೋರಿಗಳ ಜೊತೆ ಫೋಟೋ ತಗೊಳ್ಳೋದಕ್ಕೆ ಬರ್ತಾ ಇದ್ದಾರೆ.